ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಪರಮಾತ್ಮ ಹೇಳ್ತಾನೆ, ಬಹುವಿಧವಾದ ಯಜ್ಞಗಳು ಬ್ರಹ್ಮನ ಮುಖದಲ್ಲಿ ಹೇಳಲ್ಪಟ್ಟಿವೆ, ಅವುಗಳೆಲ್ಲ ಕರ್ಮದಿಂದ ಹುಟ್ಟಿದವು ಅಂತ ತಿಳಿ ಅರ್ಜುನ. ಹೀಗೆ ತಿಳಿದರೆ ನೀನು ಮುಕ್ತನಾಗ್ತೀಯ. ಇದಲ್ಲದೆ ಇನ್ನೂ ಅನೇಕ ಯಜ್ಞಗಳು ವೇದಶಾಸ್ತ್ರಗಳಲ್ಲಿ ಹೇಳಲ್ಪಟ್ಟಿವೆ ಅಂತಾನೆ. ಮುಂದೆ ಆ ಯಜ್ಞಗಳಲ್ಲಿ ಯಾವ ಯಜ್ಞಗಳು ಶ್ರೇಷ್ಠ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನಯೋಗದ ಮೂವತ್ತ್ಮೂರನೇ ಶ್ಲೋಕ. ಶ್ರೀಮಾನ್ ದ್ರವ್ಯಮಯಾದ್ ಯಜ್ಞಾತ್ ಜ್ಞಾನಯಜ್ಞ ಪರಂತಪ ಸರ್ವಂ ಕರ್ಮಾಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ. ಈ ಶ್ಲೋಕದ ಅರ್ಥ, ಶತ್ರುಗಳನ್ನು ದಂಡಿಸುವ ಅರ್ಜುನನೇ, ದ್ರವ್ಯಮಯವಾದ ಯಜ್ಞಕ್ಕಿಂತಲೂ ಜ್ಞಾನಯಜ್ಞವು ಅತ್ಯಂತ ಶ್ರೇಷ್ಠವಾದದ್ದು. ಪಾರ್ಥ, ಎಲ್ಲ ಯಜ್ಞ ಕರ್ಮವೂ ದಿವ್ಯ ಜ್ಞಾನದಲ್ಲಿ ಪರಿಸಮಾಪ್ತಿಯಾಗುತ್ತದೆ ಅಂತಾನೆ ಪರಮಾತ್ಮ. ಈ ಶ್ಲೋಕದ ಭಾವಾರ್ಥ, ಜ್ಞಾನವಿಲ್ಲದೆ ಕರ್ಮ ಮಾಡಿದರೆ ಅದು ವ್ಯರ್ಥವಾಗುತ್ತೆ. ಯಾವ ಕಾರಣಕ್ಕಾಗಿ ಕರ್ಮ ಮಾಡ್ತೀವಿ ಅನ್ನೋ ಜ್ಞಾನ ಇರಬೇಕು. ಹಾಗಾಗಿ ಜ್ಞಾನಪೂರ್ವಕವಾಗಿ ನಾವು ಕರ್ಮ ಮಾಡಬೇಕು. ಬರೀ ದ್ರವ್ಯಮಯವಾಗಿ ಕರ್ಮ ಮಾಡಿ ಅದರ ಹಿಂದೆ ಜ್ಞಾನವಿಲ್ಲದೆ ಇದ್ದರೆ, ತಿಳಿದು ಮಾಡದಿದ್ದರೆ ಅದಕ್ಕೆ ಅರ್ಥವಿಲ್ಲ. ಯಾವ ಕರ್ಮವನ್ನಾಗಲಿ ತಿಳಿದು ಮಾಡಿದಾಗ ಅದು ಪರಿಣಾಮಕಾರಿಯಾಗಿರುತ್ತೆ. ಇಲ್ಲಿ ದ್ರವ್ಯಯಜ್ಞ ಅಂದರೆ ಬರೀ ಹಣ ಮಾತ್ರವಲ್ಲ, ಸ್ಥೂಲವಾಗಿ ಇತರರಿಗೆ ಭಗವದರ್ಪಣ ಭಾವದಿಂದ ಕೊಡುವುದೆಲ್ಲವೂ ಯಜ್ಞವೇ. ಹಣ ಕೊಡುವುದು, ವಸ್ತು ಕೊಡುವುದು, ಅನ್ನ ಹಾಕುವುದು, ಔಷಧಿ ಕೊಡುವುದು, ಹೀಗೆ ಎಲ್ಲವೂ ಯಜ್ಞಗಳೇ. ಆದರೆ ಇವುಗಳಿಂದ ಜನರಿಗೆ ಆಗುವ ಪ್ರಯೋಜನ ಮಾತ್ರ ತಾತ್ಕಾಲಿಕ. ಅದಕ್ಕಾಗಿ ಜ್ಞಾನಯಜ್ಞ ಎಲ್ಲಕ್ಕಿಂತ ಶ್ರೇಷ್ಠ. ಇಲ್ಲಿ ಜ್ಞಾನವೆಂದರೆ ಕೇವಲ ಲೌಕಿಕ ವಿದ್ಯೆಯ ಜ್ಞಾನವನ್ನು ಮಾತ್ರ ಹೇಳೋದಲ್ಲ. ಆತ್ಮ ಅನಾತ್ಮ ವಸ್ತುಗಳ ವಿವೇಕ, ಅಜ್ಞಾನದಿಂದ ಪಾರಾಗುವುದು ಹೇಗೆ ಎಂದು ತಿಳಿದುಕೊಳ್ಳುವುದು, ಪರಮಾತ್ಮನ ಸಾನ್ನಿಧ್ಯವನ್ನು ಪಡೆಯುವುದು ಹೇಗೆ ಅಂತ ಅರಿಯುವುದು, ಇವೆಲ್ಲವೂ ಜ್ಞಾನದಲ್ಲಿ ಸೇರಿರುತ್ತೆ. ಆ ಜ್ಞಾನವೇ ಮನುಷ್ಯನನ್ನ ಮರಣ ಜನನಗಳ ದುಃಖದಿಂದ ಪಾರು ಮಾಡುತ್ತೆ. ವಿದ್ಯೆಯಲ್ಲಿ ಆಧ್ಯಾತ್ಮಿಕ ವಿದ್ಯೆಯೇ ಶ್ರೇಷ್ಠ ಅಂತಲೇ ಶ್ರೀಕೃಷ್ಣ. ನಾವು ಮಾಡುವ ಕರ್ಮವೆಲ್ಲ ಲೌಕಿಕವಾಗಿರಬೇಕು, ಪರಮಾರ್ಥವಾಗಿರಬೇಕು. ಕೊಡುವವನಿಗೆ ನಿಜವಾದ ಜ್ಞಾನದ ಅರಿವಿರಬೇಕು. ಯಾವ ದೃಷ್ಟಿಯಿಂದ ಕೊಡುತ್ತೇವೆಯೋ ಅದು ಮುಖ್ಯ. ಯಜ್ಞದ ದೃಷ್ಟಿಯಿಂದ ಮತ್ತೊಬ್ಬರಿಗೆ ನೀಡಿದರೆ ಎಲ್ಲವನ್ನ ಶ್ರೇಷ್ಠವಾದ ಜ್ಞಾನವೇ ಸಿಗುತ್ತೆ. ಇದರಿಂದ ಕೊಡುವುದು ಪರಮಾತ್ಮನಿಗೆ ಅರ್ಪಿತವಾಗಲಿ ಎಂದು ಮಾಡಿದರೆ, ಶ್ರೇಷ್ಠವಾದ ಜ್ಞಾನವನ್ನು ಮತ್ತೊಬ್ಬರಿಗೆ ಕೊಟ್ಟರೆ ಅದು ನಿಜವಾದ ಯಜ್ಞವಾಗುತ್ತೆ ಅಂತಾನೆ ಪರಮಾತ್ಮ.
ಇಲ್ಲಿ ಶ್ರೀಕೃಷ್ಣ ಅರ್ಜುನನನ್ನು ಪರಂತಪ ಅಂತ ಹೇಳ್ತಾನೆ. ಇದಕ್ಕೆ ಎರಡು ಅರ್ಥವನ್ನು ಇಲ್ಲಿ ನೋಡ್ಬೋದು. ಸ್ಥೂಲವಾಗಿ ನೋಡಿದರೆ ಪರಂತಪ ಅಂದರೆ ಶತ್ರುಗಳನ್ನು ಸದೆಬಡಿಯುವ ವೀರ ಅಂತ. ಇಲ್ಲಿ ಅರ್ಜುನ ಮಾಡುತ್ತಿರುವುದು ಯಜ್ಞ, ಅಂದರೆ ಅದು ಶತ್ರುಗಳ ನಿಗ್ರಹ. ಆ ಯಜ್ಞದ ಹಿಂದೆ ಜ್ಞಾನದ ಸಹಕಾರವಿದೆ. ಆದ್ದರಿಂದ ಅದು ಜ್ಞಾನ ಯಜ್ಞವಾಗುತ್ತೆ, ದ್ರವ್ಯ ಯಜ್ಞವಾಗೋದಿಲ್ಲ. ಇನ್ನೊಂದು ಅರ್ಥದಲ್ಲಿ ಅರ್ಜುನ ಪರಂತಪ ಅಂದರೆ ಪರಮಾತ್ಮನನ್ನು ಸದಾ ಚಿಂತಿಸುತ್ತಿರುವವನು ಎಂದು. ಇಲ್ಲಿ ಕೌರವರು ನನ್ನ ಶತ್ರುಗಳು, ಅವರನ್ನು ನಿಗ್ರಹಿಸಿ ನಾನು ಅಧಿಕಾರ ಸಾಧಿಸಬೇಕು ಎನ್ನುವ ಅನುಸಂಧಾನವಿಲ್ಲ ಅರ್ಜುನನಿಗೆ. ಅದೊಂದು ಭಗವಂತನ ಆರಾಧನಾ ರೂಪವಾದ ಯಜ್ಞ. ಅನ್ಯಾಯದ ವಿರುದ್ಧ ಹೋರಾಟ ಅರ್ಜುನನ ಕರ್ತವ್ಯ. ಇಲ್ಲಿ ಜಯ ಅಪಜಯಗಳು ಆ ಭಗವಂತನಿಗೆ ಬಿಟ್ಟಿದ್ದು. ಅನುಸಂಧಾನದಿಂದ ಯುದ್ಧ ಮಾಡಿದಾಗ ಅದು ಯಜ್ಞವಾಗಿರುತ್ತೆ, ಅಂದರೆ ಜ್ಞಾನ ಯಜ್ಞವಾಗುತ್ತೆ, ದ್ರವ್ಯ ಯಜ್ಞ ಆಗೋದಿಲ್ಲ. ಪರಂತಪ ಎನ್ನುವ ಈ ವಿಶೇಷಣ ಇಲ್ಲಿ ಕರ್ತವ್ಯವನ್ನು ಜ್ಞಾನವನ್ನಾಗಿ ಪರಿವರ್ತಿಸುವುದಕ್ಕೆ ಶ್ರೀಕೃಷ್ಣ ಅರ್ಜುನನನ್ನು ಪರಂತಪ ಅಂತಾನೆ. ಮತ್ತು ಈ ಶ್ಲೋಕದ ಎರಡನೇ ಸಾಲು ಸರ್ವಂ ಕರ್ಮಾಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ ಅಂತ ಇದೆ. ಇಲ್ಲಿ ಸರ್ವಂ ಮತ್ತು ಅಖಿಲಂ ಅನ್ನೋ ಪದಗಳು ಪುನರುಕ್ತಿ ಇದ್ದಂತೆ ಕಾಣುತ್ತೆ. ಇಲ್ಲಿ ಸರ್ವಂ ಕರ್ಮಾಖಿಲಂ ಅನ್ನೋದು ಸರ್ವಕರ್ಮ ಅಖಿಲಂ ಅಂತ ಹೇಳ್ಬೋದು. ಅಂದರೆ ಒಂದು ಕರ್ಮವನ್ನು ಪೂರ್ಣವಾಗಿ ಮಾಡುವಂತ. ಯಾವುದೇ ಕರ್ಮವನ್ನು ಜ್ಞಾನಪೂರ್ವಕವಾಗಿ ಮಾಡಿದಾಗ ಮಾತ್ರ ಅದು ಪೂರ್ಣವಾಗುತ್ತೆ. ಅಂದರೆ ಕರ್ಮದ ಜೊತೆಗೆ ಜ್ಞಾನ ಬೇಕೇ ಬೇಕು. ಅದು ಜ್ಞಾನದ ಶ್ರೇಷ್ಠತೆ. ಜ್ಞಾನದಿಂದ ಕರ್ಮ ಮಾಡು, ಕರ್ಮ ಮಾಡಿ ಜ್ಞಾನ ಗಳಿಸು, ಆಗ ಅದು ಪರಿಪೂರ್ಣವಾಗುತ್ತೆ. ಅದಕ್ಕೆ ಈ ಶ್ಲೋಕದಲ್ಲಿ ಕಿಲಂ ಅಂತ ಹೇಳಿದಾನೆ ಶ್ರೀಕೃಷ್ಣ. ಕಿಲಂ ಅಂದರೆ ಒಂದು ಸಣ್ಣ ಚೂರು ಅಂತ. ಜ್ಞಾನವಿಲ್ಲದೆ ಮಾಡಿದ ಎಲ್ಲ ಕರ್ಮವನ್ನು ಒಂದುಗೂಡಿಸಿದರೂ ಅದು ಜ್ಞಾನದ ಮುಂದೆ ಒಂದು ಚಿಕ್ಕ ಚೂರಿಗೆ ಸಮ ಅಂತ. ಅದಕ್ಕೆ ಇಲ್ಲಿ ಕಿಲಂ ಅಂತ ಹೇಳಿದಾನೆ. ನಮ್ಮ ಕರ್ಮ ಜ್ಞಾನಕ್ಕೋಸ್ಕರವಾಗಬೇಕೇ ಹೊರತು ಕರ್ಮಕ್ಕೋಸ್ಕರ ಕರ್ಮ ಮಾಡಬಾರದು. ಜ್ಞಾನವಿಲ್ಲದ ಕರ್ಮದಿಂದ ಯಾವ ಉಪಯೋಗವೂ ಇಲ್ಲ ಅನ್ನೋ ವಿಚಾರವನ್ನು ಇಲ್ಲಿ ಶ್ರೀಕೃಷ್ಣ ಸ್ಪಷ್ಟಪಡಿಸ್ತಾನೆ. ಆದರೆ ಈ ಜ್ಞಾನವನ್ನು ಗಳಿಸುವ ಪರಿ ಯಾವುದು ಅನ್ನೋದನ್ನು ಮುಂದಿನ ಶ್ಲೋಕದಲ್ಲಿ ಪರಮಾತ್ಮ ಹೇಳ್ತಾನೆ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.